ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ಇಲ್ಲಿ ನಾನು ಇವತ್ತು ಸಾಬಕ್ಕಿ ಉಪ್ ವಡ ಮಾಡೋದು ಹೆಂಗಂತ ಹೇಳಿ ತೋರಿಸ್ತೀನಿ ರೀ. ನೋಡಿರಿ, ಈಗ ಒಂದು ನಾಲ್ಕು ತಾಸು ಸಾಬಕ್ಕಿ ತೊಳೆದು ನೆನೆ ಇಟ್ಟಿದ್ದೆ ನೋಡಿರಿ. ಈ ಥರ ನೆಂದಿರ್ಬೇಕು. ಈ ಫ್ರೆಶ್ ಮಾಡಿದ್ರೆ ಹೊಡಿಬೇಕದು. ಈ ಥರ ನೆನೆಸ್ಕೊಂಡು ಇಟ್ಕೋಬೇಕು ರೀ ನಾಲ್ಕು ತಾಸು. ನೋಡ್ರಿ, ಇವನ್ನ ಈ ಸ್ವಚ್ಛಗೆ ನೀರು ಇಷ್ಟು ಹೋಗಂಗೆ ದೇದು ಒಂದು ಸಾಣಿಗೆ ಹಾಕೋಬೇಕು ನೋಡಿರಿ. ಇನ್ನು ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದು ಬರ್ರಿ, ಇದನ್ನು ಹೆಂಗೆ ಅಂದು ಮಾಡೋದಂತ ಹೇಳಿ ತೋರಿಸ್ತೀನಿ. ಈಗ ಸ್ವಲ್ಪ ಸಿಂಗಲ್ ಕಾಳು ತೊಗೊಂಡೇನಿ ರೀ, ಅವನ್ನ ಹುರ್ಕೊಂಡೀನಿ. ಇವನ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊತೀನಿ ನೋಡಿರಿ. ಸಾಬಕ್ಕಿ ಪೂರಿ ಪೂರ್ತಿ ನೆಂದವಲ್ರಿ, ಇವನ್ನೆಲ್ಲ ನೀರು ಬಸ್ಕೊಂಡೀನಿ. ಇದಕ್ಕೆ ಕಡ್ಲಿ ಕಡ್ಲೆ ಪುಡಿನ ತರಿ ತರಿಯಾಗಿ ರುಬ್ಕೊಂಡಿದ್ದೆಲ್ಲ ಮಿಕ್ಸಿ ಹಾಕ್ಕೊಂಡಿದ್ದೆ, ಅದನ್ನು ಹಾಕ್ಕೊತೀನಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಎಷ್ಟನ್ನು ಹಾಕ್ಕೊಂಡಿರ್ತೀವಿ ಸಬ್ಬಕ್ಕಿನ ಅದ್ರ ಮೇಲೆ ನೋಡಿ ಉಪ್ಪು ಹಾಕ್ಕೋಬೇಕು. ಮತ್ತು ಅದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಿರೋದು ಮೆಣ್ಸಿನ್ಕಾಯಿ, ನಾಲ್ಕು ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡೇನಿ ರೀ. ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಇದಕ್ಕೆ ಮಿಕ್ಸ್ ಮಾಡ್ತೇನೆ ರೀ. ನೋಡಿರಿ, ಎರಡು ಆಲೂಗಡ್ಡೆನ ಕುದಿಸಿ ಇಟ್ಕೊಂಡಿದ್ದೆ ನಾನೀಗ. ಇದಕ್ಕೆ ಎರ್ಜ್ ಹಾಕ್ಕೊತೀನಿ. ಸ್ಮ್ಯಾಶ್ ಮಾಡಿ ಹಾಕೋಬೋದ್ರಿ, ಎರ್ಜ್ ಹಾಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ಅಂತೇಳಿ ಈ ಥರ ಇದ್ರೊಳಗೆ ಎರ್ಜ್ ಹಾಕ್ತೀನಿ. ಇಂದ ಕರೆಕ್ಟಾಗಿ ಇಷ್ಟು ಹೊಂದ್ಕೊಂತೈತೆ ಅಂತೇಳಿ ನೋಡಿರಿ ಎರ್ಜ್ಕೊಂಡಿನಿ. ಇದಕ್ಕೆ ಈಗ ಸ್ವಲ್ಪ ಹಿಂಗೆ ಹಾಕೊತೀನಿ, ಒಂದು ಚಿಟಿಕೆ ಅಷ್ಟು ಹಿಂಗೆ ಹಾಕೊತೀನಿ. ಇವನ್ನ ಹೆಚ್ಚಿಟ್ಕೊಂಡಿದ್ದು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಕ್ಕೊಂಡು ಈ ಥರ ಇಷ್ಟು ಹೊಂದ್ಕೊಳಂಗೆ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ನೀರು ಅದೇನು ಹಾಕೋದು ಬೇಕಾಗಿಲ್ಲ ಅದಕ್ಕೊಳಗೆ. ಇಷ್ಟು ಹಿಂಗೆ ಹೀರ್ಕೋಬೇಕ್ರಿ ಇದೆಲ್ಲ. ಆಲೂಗಡ್ಡೆ ಹಾಕಿರ್ತೀವಲ್ಲ, ಕರೆಕ್ಟಾಗಿ ಕೂಡ್ಕೊಂತೈತಿ ನೋಡಿರಿ. ಈ ಥರ ಉಂಡೆ ಆಗ್ಬೇಕದು. ಉಂಡೆ ಆದಮೇಲೆ ಕೈಗೆ ಅಂಟಾಕತ್ತೈತಂದ್ರೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ಥರ ಉಂಡೆ ಮಾಡಿ, ಈ ಥರ ಸ್ವಲ್ಪ ಫ್ರೆಶ್ ಮಾಡಿ, ಈ ಥರ ಮಾಡಿ ಇಟ್ಕೊಂಡು ಎಣ್ಣೆ ಬಿಡ್ಬೇಕು ನೋಡ್ರಿ. ಈ ಥರ ವಡ ಮಾಡ್ಬೇಕು ಮಾಡ್ಬೇಕು ನೋಡಿರಿ. ಇಷ್ಟು ಈ ಥರ ಉಂಡೆ ಮಾಡಿ ಈಗಾಗಲೇ ಮಾಡಿಟ್ಕೊಂಡೇನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕಾದೈತಿ. ಅದಕ್ಕೆ ಎಷ್ಟು ಹಿಡಿಸೈತೆ ಹಂಗೆ ಬಿಡಬೇಕು. ತಾವ ಸಣ್ಣ ಉರಿ ಇಟ್ರೆ ತಾನ ಬಂದು ಮೇಲೆ ಬರ್ತೈತೆ ನೋಡ್ರಿ. ಈ ಥರ ಸಣ್ಣ ಉರಿ ಇಡಬೇಕು ಇದನ್ನು. ಈ ಥರ ಅಂಟ್ಕೊಂಡಿರ್ತಾವೆ, ಸ್ವಲ್ಪ ಆಮೇಲೆ ಬಿಚ್ಚಾಕ್ ಬರ್ತೈತಿ. ನೀವು ನೋಡ್ರಿ, ಅಂದ್ರೆ ಒಡೆಯಂಗಿಲ್ಲ. ಈ ಥರ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ನೋಡ್ರಿ, ಬೆಂದವು. ಎರಡು ಸರಿ ಬಳಸಿ ಹಾಕಿದ್ದೆ. ಈಗ ತೆಗಿತೀನಿ ನೋಡ್ರಿ. ಎಂಥ ಮ್ಯಾಲಕ್ಕೆ ಎಂಥ ಕ್ರಿಸ್ಪಿ ಬರ್ತದೆ ನೋಡ್ರಿ, ಹೆಂಗೆ ಸೌಂಡ್ ಬರ್ತಾವೆ ನೋಡ್ರಿ ಬಂಧುಗಳೇ. ಸಬ್ಬಕ್ಕಿ ವಡ ಎಂಥ ಮಸ್ತಿಗೆ ನೋಡ್ರಿ, ಮೇಲೆ ಹೆಂಗೆ ಕರಮ್ ಕುರುಮ್ ಅಂತ ನೋಡ್ರಿ. ಅದೇ ಹೆಂಗೆ ಸೌಂಡ್ ಬರ್ತದೆ ನೋಡ್ರಿ, ಈ ಥರ ಸೌಂಡ್ ಹೆಂಗೆ ಬರ್ತದೆ ನೋಡ್ರಿ. ಅದೇ ಇದು ಮ್ಯಾಲೆ ಇಷ್ಟು ಕ್ರಿಸ್ಪಿಯಾಗಿರ್ತೈತಿ, ಒಳಗೆ ಎಷ್ಟು ಸ್ಮೂತಾಗಿರ್ತೈತಿ ನೋಡ್ರಿ. ಅದೇ ಭಾಳ ಆರೋಗ್ಯಕರವಾಗಿದ್ದು ಇದು ಸಬ್ಬಕ್ಕಿ ವಡ ಮಾಡೋದು. ನೋಡಿರಿ, ನಾನು ಮಾಡ್ಬೇಕು ಮಾಡ್ಬೇಕಂತ ಭಾಳ ದಿವಸ ಅಂದ್ಕೊಂಡಿದ್ದೆ, ಇವತ್ತು ಮಾಡೋಕ್ಕಾಗಿತ್ತು ನೋಡಿರಿ. ನಾ ಮಾಡಿದ ವಿಧಾನ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಇದೇ ಥರ ಹಳ್ಳಿ ಒಳಗೆ ಮಾಡೋ ಅಡುಗೆ ಎಲ್ಲ ತೋರಿಸ್ತೈತಿ. ನೋಡ್ರಿ, ಎಷ್ಟು ಬೆಂದೈತೆ ನೋಡ್ರಿ, ಎಷ್ಟು ಮಿದು ಬರ್ತೈತಿ. ಮಕ್ಕಳನ್ನ ತಿನ್ಬೋದು, ದೊಡ್ಡವ್ರು ತಿನ್ಬೋದು. ನೋಡಿರಿ, ಹೆಲ್ದಿಯಾಗಿರ್ತೈತಿ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿರಿ, ಸೂಪರ್ ಇರ್ತೈತಿ, ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಇರ್ತೈತೆ ರೀ. ಧನ್ಯವಾದ.